ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲೂ ಒಂದೇ ವಿಚಾರವನ್ನ ಮತ್ತೆ ಮತ್ತೆ ಯೋಚನೆ ಮಾಡಿ ನಿದ್ದೆ ಕೂಡ ಸರಿಗೆ ಮಾಡ್ತಾ ಇಲ್ವಾ? ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಬೆಳಗ್ಗೆ ಹೊತ್ತಾಗ್ಲಿ ಮಧ್ಯಾಹ್ನ ಆಗಲಿ ಬರೀ ಅದೇ ಚಿಂತೆ. ಅಥವಾ ಒಂದು ಸಣ್ಣ ನಿರ್ಧಾರ ತೆಗೆದುಕೊಳ್ಳಲು ಗಂಟೆ ಗಟ್ಟಲೆ ಕಾಲ ಯೋಚನೆ ಮಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಇದನ್ನ ಓವರ್ ಥಿಂಕಿಂಗ್ ಅಂತ ಕರೀತಾರೆ ಸ್ನೇಹಿತರೆ. ಇದು ನಮ್ಮ ಮನಸ್ಸನ್ನ ನಿಶ್ಚಲಗೊಳಿಸುತ್ತದೆ, ಆತಂಕ ಕೂಡ ಹೆಚ್ಚಾಗುತ್ತೆ ಮತ್ತು ಜೀವನದ ಒಂದು ಸುಂದರ ಕ್ಷಣಗಳನ್ನ ಕಳೆದುಕೊಳ್ಳುವಂತೆ ಕೂಡ ಮಾಡುತ್ತೆ. ಇವತ್ತು ನಾನು ಒಂದು ಕತೆ ಹೇಳ್ತೀನಿ, ನಿಮಗೆ ಓವರ್ ಥಿಂಕಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದು ಇದರಿಂದ ನಿಮಗೆ ಒಂದು ಸಹಾಯವಾಗುತ್ತೆ. ಒಂದು ದಿನ ಬುದ್ಧ ದೇವರಿದ್ರಲ್ಲ, ಬುದ್ಧ ತಮ್ಮ ಶಿಷ್ಯನಿಗೆ ಹೇಳಿದ್ರಂತೆ, ನದಿಗೆ ಹೋಗು ಮತ್ತು ಸ್ವಚ್ಛವಾದ ನೀರನ್ನು ತೆಗೆದುಕೊಂಡು ಬಾ ಅಂತ. ಶಿಷ್ಯ ಹೇಳಿದ್ರಂತೆ, ಆದರೆ ನದಿಯಲ್ಲಿ ಮಣ್ಣು, ಕಲ್ಲು ಮತ್ತು ಕದಡಿದ ನೀರಿರುತ್ತೆ, ಸ್ವಚ್ಛವಾದ ನೀರು ಎಲ್ಲಿ ಸಿಗುತ್ತೆ ಗುರುಗಳೇ ಅಂತ. ಆವಾಗ ಬುದ್ಧ ಹೇಳಿದ್ರಂತೆ, ನೀರು ಸ್ವಚ್ಛವಿಲ್ಲ, ಆದರೆ ನೀನು ಕಾಯಬೇಕು, ಕಾಯ್ದ್ಬಿಟ್ಟು ನದಿ ಸ್ವತಃ ಶುದ್ಧವಾಗುತ್ತೆ, ಆವಾಗ ಮಾತ್ರ ನೀನು ಶುದ್ಧ ನೀರನ್ನ ತಗೊಂಬರ್ಬೇಕು, ವೆಯ್ಟ್ ಮಾಡಿ ಅಂತ ಕೂಡ ಹೇಳ್ತಾರೆ. ಈ ಕತೆ ನಿಮಗೆ ಏನು ಹೇಳುತ್ತೆ ಅಂತಂದ್ರೆ, ನಮ್ಮ ಮನಸ್ಸು ಕೂಡ ನದಿಯಂತೆ, ಅತಿಯಾದ ಯೋಚನೆಗಳಿಂದ ಅದನ್ನ ಕದಲಡಿ ಕದಲಿಡಿದಂತೆ ಆಗುತ್ತೆ, ಅದನ್ನ ಮಲಿನವಾಗುವಂತೆ ಕೂಡ ಆಗುತ್ತೆ. ಆದರೆ ನಾವು ಶಾಂತವಾಗಿದ್ರೆ ಸಮಯದೊಂದಿಗೆ ಮನಸ್ಸು ಕೂಡ ಸ್ವತಃ ಶುದ್ಧವಾಗುತ್ತೆ, ಶಾಂತ ಕೂಡ ಆಗುತ್ತೆ. ಓವರ್ ಥಿಂಕಿಂಗ್ ನೀವೇನಾದರೂ ಮಾಡ್ತೀರಾ? ತುಂಬ ತಲೆ ಕೆಡಿಸ್ಕೊತಾ ಇದ್ರೆ ಯಾವುದೋ ವಿಷಯದ ಬಗ್ಗೆ ನಿಮ್ಮ ಕೈಲಿ ಆಗಿದ್ದೆಲ್ಲ ಕೆಲಸ ಮಾಡಿದ್ರು ಕೂಡ ಅವ್ರೇನು ಮಾಡ್ತಾರೆ, ಇನ್ನೊಬ್ರೇನು ಮಾತಾಡ್ತಾರೆ, ಏನಾಗುತ್ತೋ ಏನೋ ಅಂತ ಭಯದಲ್ಲಿದ್ದರೆ ನಿಮಗೆ ಒಂದು ಈ ಟಿಪ್ಸ್ ಕೂಡ ಫಾಲೋ ಮಾಡಿ ನಿಮಗೆ ಹೆಲ್ಪ್ ಆಗುತ್ತೆ. ನಿರ್ಧಾರ ತೆಗೆದುಕೋಬೇಕು ಅಂತ ಇದ್ರೆ ಸಮಯ ಹೆಚ್ಚು ಬೇಕಾಗುತ್ತೆ ಅನ್ನೋದು ನಿಮಗೆ ನೆನಪಿರಲಿ. ನೆಕ್ಸ್ಟು, ಆತಂಕ, ಭಯ ಮತ್ತು ನಿಗದಿತತೆವನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಭಯ ಪಡೋದು ತಲೆ ಕೆಡಿಸ್ಕೊಬೇಡಿ, ಏನೋ ಆಗುತ್ತೆ, ಅಥವಾ ಆತಂಕ ಕೂಡ ಕಮ್ಮಿ ಮಾಡ್ಕೊಳ್ಳಿ. ನಿದ್ರೆ ತುಂಬ ಮುಖ್ಯ. ನಿದ್ರೆ ಆಗಲಿ, ಆರೋಗ್ಯ ಮತ್ತು ಸಂಬಂಧಗಳನ್ನು ಕೂಡ ಕೆಡಿಸ್ಕೋಬೇಡಿ, ಹದಗೆಡಿಸ್ಕೋಬೇಡಿ. ಯಾಕೆಂದರೆ ನಿದ್ದೆ ನಿದ್ರೆ ಮಾಡದಿದ್ರೆ ಆರೋಗ್ಯ ಕೆಡುತ್ತೆ, ಆರೋಗ್ಯ ಕೆಟ್ಟರೆ ನಿಮ್ಮ ಅಕ್ಕಪಕ್ಕ ಸಂಬಂಧಗಳು ಕೂಡ ಕೆಡ್ತಾ ಹೋಗುತ್ತೆ. ಸಣ್ಣ ವಿಷಯಗಳ ಬಗ್ಗೆ ಕೂಡ ಯೋಚನೆ ಮಾಡುವ ಮೂಲಕ ದೊಡ್ಡ ಅವಕಾಶಗಳನ್ನು ಕೂಡ ನೀವು ಕಳ್ಕೊತೀರ. ಸಣ್ಣ ಸಣ್ಣ ವಿಷಯದ ಬಗ್ಗೆ ತುಂಬ ತಲೆಗೆಡ್ಸ್ಕೊಂಡಾಗ ದೊಡ್ಡ ದೊಡ್ಡ ಆಪರ್ಚುನಿಟಿಗಳು ನಿಮ್ಮ ಮುಂದೆ ಬಂದಿರುತ್ತೆ, ಅದನ್ನು ನಿಮ್ಮ ಕೈಯಲ್ಲೇ ನೀವೇ ಕೂಡ ಹಾಳು ಮಾಡ್ಕೊಳ್ತೀರ. ಇದನ್ನ ಹೇಗೆ ನಿಭಾಯಿಸಬೇಕು ಅಂತ ಮಾರ್ಗಗಳನ್ನ ನೀವು ಯೋಚನೆ ಮಾಡ್ತಾ ಇದ್ರೆ ಓವರ್ ಥಿಂಕಿಂಗ್ನ ಮೊದಲನೇದಾಗಿ ನೀವೇನು ಮಾಡುವುದು ಅಂದರೆ ತಕ್ಷಣಕ್ಕೆ ಪ್ರತಿಕ್ರಿಯೆ ನೀಡಬೇಡಿ. ಯೋಚನೆ ಬಂದ ಕೂಡಲೇ ಅದಕ್ಕೆ ಪ್ರತಿಕ್ರಿಯೆ ನೀಡುವುದು ಕೂಡ ತಪ್ಪಾಗುತ್ತೆ. ಒಂದೊಂದ್ಸಲ ಆ ಯೋಚನೆ ಕೆಟ್ಟದಿರ್ಬೋದು, ಒಳ್ಳೇದು ಕೂಡ ಇರ್ಬೋದು. ಬುದ್ಧನಂತೆ ಕಾಯುವುದನ್ನು ಕಲೀರಿ. ಎಲ್ಲಿ ಬುದ್ಧ ಹೇಳಿದಾಗೆ ನೀರಿನಲ್ಲಿ ಏನು ನದಿ ನೀರು ಕದಡಿದಂತೆ ಸ್ವಚ್ಛ ನೀರು ಯಾವಾಗ ಸಿಗುತ್ತೆ ಅಂದರೆ ಸ್ವಲ್ಪ ಕಾಯೋದ್ರಿಂದ ಮಾತ್ರ ಸಿಗೋದು. ಎರಡನೇದು, ಶ್ವಾಸದ ಮೇಲೆ ಗಮನ ಇರಲಿ. ನೀವು ಹೇಗೆ ಇನ್ಹೇಲ್ ಮಾಡ್ತೀರಾ, ಎಕ್ಸೇಲ್ ಮಾಡ್ತೀರಾ ಅಥವಾ ಉಸಿರಿಗೆ ಆಡ್ತಾ ಇದ್ದೀರಾ, ದೇಹವನ್ನು ಶಾಂತಗೊಳಿಸುವ ಮೂಲಕ ಮನಸ್ಸು ಕೂಡ ಶಾಂತವಾಗುತ್ತೆ.
ದಿನಕ್ಕೆ ಐದರಿಂದ ಹತ್ತು ನಿಮಿಷನಾದರೂ ಧ್ಯಾನ ಅಥವಾ ಶ್ವಾಸಾಭ್ಯಾಸವನ್ನು ಮಾಡಿ, ಅಥವಾ ಯೋಗ ಅಂತ ಕರಿಬೋದಲ್ಲ, ಅದನ್ನ ಮಾಡಿ. ಮೂರನೇದು, ಲೇಖ ಲೇಖನದ ಮೂಲಕ ಯೋಚನೆಯನ್ನು ಹೊರಗಾಕಿ. ನಿಮ್ಮ ಯೋಚನೆಗಳು ಬರ್ತಾ ಇದ್ರೆ ಕೆಟ್ಟದಿರ್ಬೋದು, ಒಳ್ಳೇದಿರ್ಬೋದು, ಏನೇ ಯೋಚನೆ ಇದ್ರೂ ಕೂಡ ಇದು ನಿಮ್ಮ ಮನಸ್ಸಿನ ಮೇಲೆ ತುಂಬ ಪ್ರಭಾವ ಬೀಳುತ್ತೆ. ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ, ಮನಸ್ಸಿನ ಭಾರವನ್ನು ಕಡಿಮೆ ಮಾಡ್ಬೇಕಂದ್ರೆ ನೀವು ಬರೆದ್ಬಿಟ್ಟು ಒಂದು ಪೇಪರ್ ಪೆನ್ ತಗೊಳ್ಳಿ, ಒಂದು ಬುಕ್ ತಗೊಳ್ಳಿ, ಹಾಳೆ ತಗೊಂಡು ಅದ್ರ ಮೇಲೆ ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಬರೀರಿ. ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ನಿಮ್ಮ ತಲೆಯಲ್ಲಿ ಏನು ಯೋಚನೆ ಬರ್ತದೆ ಎಲ್ಲನೂ ಕೂಡ ಬರೀರಿ. ನೆಕ್ಸ್ಟ್ ಪಾಯಿಂಟು, ನಿಮ್ಮ ಯೋಚನೆಗಳನ್ನ ಪ್ರಶ್ನೆ ಮಾಡಿ. ಒಂದೊಂದ್ಸಲ ಏನಾಗುತ್ತೆ, ಓವರ್ ಥಿಂಕ್ ಮಾಡ್ಬೇಕಾದ್ರೆ ಕೇವಲ ಕೆಟ್ಟ ಯೋಚನೆಗಳೇ ಕೂಡ ಮಾತ್ರ ಬರುತ್ತೆ. ಆ ಕಾರಣಕ್ಕೋಸ್ಕರ ನಿಮ್ಮ ಯೋಚನೆಗಳು ನಿಮಗೆ ಸಹಾಯ ಮಾಡ್ತಾ ಇದೆಯಾ, ಇದು ನಿಜವಾಗಿಯೂ ಕೂಡ ಸಂಭವಿಸಬಹುದಾ, ಅಥವಾ ನಾನೇನಾದರೂ ಜಾಸ್ತಿ ಬೇಡದಿದ್ದಿದ್ದು ಯೋಚನೆ ಮಾಡ್ತಾ ಇದೀನಾ ಅಂತ ಕೂಡ ಪ್ರಶ್ನೆಗಳನ್ನ ಯೋಚನೆಗೆ ಒಂದು ಸ್ಪಷ್ಟತೆ ನೀಡುತ್ತದೆ. ನೀವು ಯೋಚನೆಗಳನ್ನ ಪ್ರಶ್ನೆ ಮಾಡೋದ್ರಿಂದ ಒಂದು ಸ್ಪಷ್ಟತೆ ನಿಮಗೆ ಸಿಗುತ್ತೆ. ನೆಕ್ಸ್ಟು ಲಾಸ್ಟ್ ಏನಂದರೆ ಕೃತಜ್ಞತೆ ಅಭ್ಯಾಸ ಮಾಡಿ. ಏನಾಗುತ್ತೆ ಅಂದರೆ ನಿಮಗೆ ಅಕ್ಕಪಕ್ಕ ಇರ್ಬೋದು, ನಿಮ್ಮ ಮನೇಲಿರ್ಬೋದು, ನಿಮ್ಮ ಮದುವೆ ಆಗಿದ್ರೆ ನೀವು ಗಂಡ ಅಥವಾ ಹೆಂಡತಿ ಇರ್ಬೋದು, ಮದುವೆ ಆಗದೇ ಇದ್ದರೆ ನಿಮ್ಮ ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್, ಮನೇಲಿ ಅಪ್ಪ ಅಮ್ಮ, ಅಕ್ಕ ತಂಗಿ, ಅಣ್ಣ ತಮ್ಮ, ಯಾರೇ ಸಂಬಂಧಿಕರಿರ್ಬೋದು, ನಿಮ್ಮ ಜೊತೆಲೇ ಇರ್ತಾರೆ. ನಿಮಗೆ ಯಾವ್ದೋ ಒಂದಲ್ಲ ಒಂದು ರೀತಿಲಿ ಸಹಾಯ ಮಾಡ್ತಾ ಇರ್ತಾರೆ. ಅವರ ಕೃತಜ್ಞತೆಯನ್ನು ಸ್ವಲ್ಪ ನೆನೆಸ್ಬೇಕಾಗುತ್ತೆ ನಾವು. ಏನಾಗುತ್ತೆ, ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಅದರರ್ಥ ನಾವು ಅವ್ರನ್ನ ಬೇಜವಾಬ್ದಾರಿ ರೀತಿಯಿಂದ ನಡ್ಸ್ಕೊಳ್ಳೋದು, ಕೆಟ್ಟ ರೀತಿಯಿಂದ ಕೂಡ ನಡ್ಸ್ಕೊತೀವಿ, ನಮಗೆ ಗೊತ್ತಿಲ್ಲದಿರೋ ಹಾಗೆ. ಕೇಳಿದ್ರೆ ನಮಗೆ ಅವರು ಮನೆಯವರು ಅನ್ನೋದು ಒಂದು ಕೂಡ ಎಲ್ಲರೂ ಕೂಡ ಹೇಳ್ತೀವಿ ಅಲ್ವಾ. ಆ ಕಾರಣಕ್ಕೋಸ್ಕರ ಪ್ರತಿದಿನ ಏನಿಲ್ಲ ಅಂದರೂ ಮೂರು ವಿಷಯಗಳನ್ನು ಬರೆಯಿರಿ. ನೀವು ಯಾವ ಮೂರು ವಿಷಯಕ್ಕೆ ಕೃತಜ್ಞತೆ ನಿಮ್ಮ ಲೈಫಲ್ಲಿದೆ ಅಂತ ಕೂಡ ಬರೀರಿ. ನೀವು ಧನ್ಯರಾಗಿರುವುದಕ್ಕೆ ಇದು ಕಾರಣವಾಗುತ್ತೆ ಹಾಗೂ ನಕಾರಾತ್ಮಕ ಯೋಚನೆಗಳು, ಕೆಟ್ಟ ಯೋಚನೆಗಳು ಬರೋದನ್ನ ಕೂಡ ತಡೆಯುತ್ತೆ. ಒಂದು ಮೆಸೇಜ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ನಿಂದ ಹೊರಬರಲು ಒಂದು ಧೈರ್ಯ ಬೇಕು. ನಮ್ಮ ಮನಸ್ಸು ಶಕ್ತಿಯ ಒಂದು ತಾಣ ಕೂಡ ಆಗಿರುತ್ತೆ. ಅದನ್ನು ನಿಭಾಯಿಸುವುದು ಕಲಿತರೆ ಕೂಡ ಮಾತ್ರ ನಾವು ಜೀವನವನ್ನು ಸುಂದರವಾಗಿ ಇಳ್ಕೋಬೋದು ಸ್ನೇಹಿತರೆ. ನೀವು ಶಾಂತವಾಗಿರ್ಬೋದು, ಸ್ಪಷ್ಟ ನಿರ್ಧಾರ ಕೂಡ ತೆಗೆದುಕೊಳ್ಬೋದು ಮತ್ತು ಸಂತೋಷದಿಂದ ಕೂಡ ಬದುಕ್ಬೋದು. ಯಾವಾಗ ಓವರ್ ಥಿಂಕ್ನ ಕಮ್ಮಿ ಮಾಡ್ತೀರಾ ಆವಾಗ ನೀವು ಒಳ್ಳೆ ಸ್ಪಷ್ಟ ನಿರ್ಧಾರ ಕೂಡ ತಗೊತೀರಾ. ವಿಡಿಯೋ ಕೊನೆಯದಾಗಿ ನಾನೇನು ಹೇಳ್ತೀನಿ, ಈ ಕತೆ ಮತ್ತು ನನ್ನ ಒಂದು ಅನಿಸಿಕೆ ನಿಮಗೆ ಶೇರ್ ಮಾಡಿದ್ನಲ್ಲ, ನಿಮ್ಗೇನು ಅನಿಸ್ತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಜೀವನದಲ್ಲಿ ಓವರ್ ಥಿಂಕಿಂಗ್ನಿಂದ ಹೊರಬರಲು ಈ ಮಾರ್ಗಗಳನ್ನು ಅನುಸರಿಸಿ ಹೇಗಾಯಿತು ಅಂತ ಕೂಡ ಕಮೆಂಟ್ ಮಾಡಿ. ಹಾಗೂ ವಿಡಿಯೋ ನಿಮಗೆ ಒಳ್ಳೆ ಅನಿಸ್ತಾ, ನಿಮ್ಗೆ ಉಪಯೋಗ ಬರುತ್ತೆ ಅಲ್ವಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟು ಯಾವ ಥರ ವಿಡಿಯೋ ಬೇಕು ಅಂತ ಕೂಡ ನಮಗೆ ಕಮೆಂಟಲ್ಲಿ ತಿಳಿಸೋದ್ರಿಂದ ನಮಗೆ ಕೂಡ ಸಹಾಯ ಆಗುತ್ತೆ. ನೆಕ್ಸ್ಟು ಈ ಥರ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ವಿಡಿಯೋ ಬೇಕು ಅಂತ ಅದೇ ಥರ ಮಾಡ್ಬೋದು. ಧೈರ್ಯವಿರಲಿ, ಶಾಂತತೆಯಿಂದ ಹೊರ ಕೆಲಸ ಮಾಡಿ, ಯಶಸ್ಸು ನಿಮ್ಮದಾಗಲಿ. ನೀವು ಬಯಸಿದರೆ ನಾನು ನೀವು ಏನೇ ವಿಡಿಯೋ ನಿಮ್ಮ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಕೇಳಿದ್ರು ಕೂಡ ಅದೇ ರೀತಿಯಾಗಿ ಒಂದು ವಿಡಿಯೋನ ನಿಮಗೆ ರೂಪದಲ್ಲಿ ತೊಗೊಂಬರ್ತೀನಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಮೆಂಬರ್ ಕೂಡ ಆಗೋದ್ರಿಂದ ಸ್ವಲ್ಪ ವಿಡಿಯೋಗಳನ್ನು ಮೆಂಬರ್ಸ್ಗೆ ಅಂತಲೇ ಕಾದಿರಿಸಿ ಅವ್ರಿಗೆ ಅಂತಲೇ ಮಾಡ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋನ ನಾನು ನಿಮಗೆ ಸಿಗ್ತೀನಿ ಸ್ನೇಹಿತರೆ.